ಜ್ಯೂಸ್ ಎಲ್ಲ ಕುಡ್ದದು. ಜ್ಯೂಸ್ ಈಗ ಬಾರಿ ಒಳ್ಳೇದಲ್ಲ ಕುಡಿದ್ರೆ. ಹಾಗೆ ಹಾಗೆ ನೀವು ಸಹ ಕುಡೀರಿ ಜ್ಯೂಸ್ ಎಲ್ಲ. ಹಾಗೆ ನೋಡಿ, ನಮ್ಮ ಈ ಪಿಟ್ಟೆ ಜ್ಯೂಸ್ ಎಲ್ಲ ಕುಡ್ದು ಎಷ್ಟು ದಷ್ಟಪುಷ್ಟ ಆಗಿ ಉಂಟು ನೋಡಿ ಇಲ್ಲಿ. ಅಲ್ಲ ಪಿಟ್ಟೆ, ಹಾ, ದಷ್ಟಪುಷ್ಟ ಆಗಿದ್ಯಾ? ಅದು ಜ್ಯೂಸ್ ಕುಡಿಯೋದಿಲ್ಲ, ಅದಕ್ಕೆ ಜ್ಯೂಸ್ ಹಾಕೋದಿಲ್ಲ, ಅದು ಕುಡಿಯೋದು ಇಲ್ಲ. ಅದಕ್ಕೆ ಸಾಧಾರಣದಲ್ಲಿ ಜ್ಯೂಸ್ ಎಲ್ಲ ಆಗುದು ಇಲ್ಲ ಹಾಗೆ. ಟಿಂಕು ಇಲ್ಲಿದ್ದಿ? ಎಲ್ಲಿಗೆ ಹೋಗಿ ಬಂದದ್ದು? ಹಾ, ಫ್ರೆಂಡ್ಸನ್ನು ಮೀಟಾಗಿ ಬಂದದ್ದ? ಹಾ ಹಾ, ಮಲಗು, ಅಲ್ಲೇ ಮಲಗು. ನೋಡಿ, ಈ ಗಿಡ ಗೊತ್ತುಂಟಲ್ಲ, ವಿಷದ್ದು ಅಂತ ಹೇಳ್ತಿದ್ರು ನೋಡಿ. ಇದು ಎಲೆ ಮಕ್ಕಳಿಗೆಲ್ಲ ಆಗುದಿಲ್ಲ. ಇದನ್ನುಂಟಲ್ಲ ತುಂಡು ಮಾಡ್ಲಿಕ್ಕೆ ಮನಸ್ಸೇ ಇಲ್ಲ. ಯಾಕೆಂತ ಹೇಳಿದ್ರೆ ನಾವು ತುಂಡು ಮಾಡ್ಬೇಕು ಅಂತ ಅನ್ಕೊಂಡಿದ್ದೆವು, ಕಟ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಇದು ಇಷ್ಟು ಚಂದ ಉಂಟು ನೋಡಿ.
ಅದು ಎಲ್ಲರ ಮನೆಯಲ್ಲಿ ಸಹ ಉಂಟಂತ.
ಇದು ಉಂಟು, ಆದ್ರೂ ಅದೆಲ್ರಿಗೂ ಗೊತ್ತಿರುದಿಲ್ಲ. ಅದು ಬಕೆಟಲ್ಲಿ ಇರುದಲ್ಲ, ಹಾಗೆ ಅದು ಬೇರು ಕೆಳಗೆ ಸ್ಪ್ರೆಡ್ ಆಗುದಿಲ್ಲ. ಅದಕ್ಕೆ ಹಾಗೆ ಇಟ್ಟಿದ್ದೇವೆ, ನೆಲದಲ್ಲಿ ಬರ್ಲಿಕ್ಕೆ ಬಿಡುದಿಲ್ಲ ಅದನ್ನು. ಮತ್ತೆ ಇದನ್ನೆಲ್ಲ ನೀರು ತುಂಬಿಸಿಟ್ಟದ್ದು, ಹಕ್ಕಿಗಳು ಬಂದು ಕುಡ್ದು ಹೋಗ್ತಾ ಇರ್ತದೆ ನೋಡಿ. ಎಲ್ಲರೂ ಉಂಟಲ್ಲ, ನೀರನ್ನೆಲ್ಲ ಇಡೀ ಇದು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಸ್ವಲ್ಪ ಇಟ್ಟರು, ನಿಮ್ಮ ತುಂಬಾ ಜಾಸ್ತಿ ಬೇಕಂತಲೇ ಇಲ್ಲ, ಸ್ವಲ್ಪ ನೀವು ಎಲ್ಲ ಸ್ವಲ್ಪ ಕುಡಿತೀರಿ ಅಲ್ಲ, ಅದ್ರಲ್ಲಿ ಅದಕ್ಕೆ ಎಷ್ಟು ಸ್ವಲ್ಪ ಇದ್ರೂ ಸಾಕಾಗ್ತದೆ. ಹಾಗೆ ಇಟ್ಟರೆ ಉಂಟಲ್ಲ, ನಿಮ್ಗೆ ಆಶೀರ್ವಾದ ತುಂಬಾ ಸಿಗ್ತದೆ ದೇವರದು. ಹಾಗೆ ಇಡಿ, ಎಲ್ಲರೂ ಕೂಡ ಇಡಿ, ಭಾರಿ ಒಳ್ಳೇದು. ಈಗ ಈ ಸಮಯದಲ್ಲಿ, ಈಗ ಬೇಸಿಗೆ ಕಾಲ ಅಲ್ಲ, ಹಾಗೆ ನೀರು ಯಾರಿಗೂ ಇರುದಿಲ್ಲ. ನೀಲ ಪಕ್ಷಿ ಪ್ರಾಣಿಗಳಿಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಮನೆ ಎದುರೆಲ್ಲ ಸೈಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೀರಿಡಿ. ಇದು ಬೆಕ್ಕುಗಳಿಗೆ ಹೊರಗಿಡುದು. ಇಲ್ಲಿ ಎಲ್ಲ ಬೆಕ್ಕುಗಳು ಬಂದು ನೀರು ಕುಡಿತದೆ. ಹಾಗೆ ಒಳಗೆ ಮನೆಯೊಳಗೆ ಉಂಟು, ಅಲ್ಲಿದವರು ಸ್ವಲ್ಪ ಕೂಡ ನೀರು ಕುಡಿಯುವುದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಕಾಟಲ್ಲಿ ಉಂಟಲ್ಲ, ಕಾಟು ನೀರನ್ನು ಕುಡಿಯುವುದು ಅಂದ್ರೆ ಒಳ್ಳೆ ನೀರೇ. ಒಟ್ರಾಸಿ ಇಟ್ಟು ಬಿಟ್ಟದಲ್ಲ ಒಂದು ಚಿಕ್ಕ ಇದ್ರಲ್ಲಿ. ಇಲ್ಲಿದ್ದು ಬಂದು ಹಾ ನಾಯಿಗೆ ಸಹ ಉಂಟು.
ನಾಯಿಗೆ ನಾಯಿಗೆ ದೊಡ್ಡ ಇದರಲ್ಲಿ
ನಾಯಿಗೆ ಇಲ್ಲಿ ಇಟ್ಟಿದ್ದೇವೆ.
ಅದಿಲ್ಲದೆ ಆ ಪಾತ್ರೆನೇ ತಕೊಂಡು ಹೋಗ್ತದೆ ಅಂತ ದೊಡ್ಡ ಬಾಲ್ದಿಯಲ್ಲಿ ಇಟ್ಟದ್ದು.
ಹೌದು, ಅಷ್ಟು. ಅದಕ್ಕೆ ನೋಡಿ ಇಲ್ಲಿಗೆ ನಾಯಿಗೆ ಇಲ್ಲಿ ಇಲ್ಲಿ ಬಂದು ನಾಯಿ ಕುಡಿದು ಹೋಗ್ತದೆ. ದೊಡ್ಡ ಬಕೆಟ್ ಅದು ತೆಗಿಲಿಕ್ಕುಂಟು ಇನ್ನು.
ಇಲ್ಲದೆ ಆ ಬಕೆಟ್ ಅನ್ನೇ ತಕೊಂಡು ಹೋಗ್ತದೆ. ರಾತ್ರಿ ರಾತ್ರಿ ಇಟ್ಟೆ ಬೆಳಿಗ್ಗೆ ಆಗುವ ಬಕೆಟ್ ಇಲ್ಲ, ಅದಕ್ಕೆ ದೊಡ್ಡದಲ್ಲಿ ಇಟ್ಟದ್ದು.
ದೊಡ್ಡ ಬಕೆಟಲ್ಲಿ ಇಟ್ಟದ್ದು.
ಅದನ್ನು ತಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ ಅದಕ್ಕೆ.
ಈಗ ನಿಮ್ಗೆ ಒಂದು ತೋರಿಸ್ತೇವೆ, ಇದು ಗೇರು ಬೀಜ. ಅದನ್ನು ನಿಮಗೆ ಅದರ ಬಗ್ಗೆ ಹೇಳ್ತೇವೆ. ಕೆಲವರು ಗೊತ್ತಿರ್ಬೋದು. ಹಾಗೆ ಸ್ವಲ್ಪ ವಿಷಯವನ್ನು ಹೇಳುವ ಅದನ್ನು. ಎಲ್ಲಿ ಉಂಟಪ್ಪ ಅದು? ಅಬ್ಬಾ ಬಿಸಿಲು.
ಭಯಂಕರ ಬಿಸಿಲುಂಟು. ನಾನು ಬಿಸಿಲಾಗಿ ಕೊಡ್ಬೇಕು.
ಹಾ, ಲಕ್ಕಿದ್ದು ಸ್ಟಾರ್ಟ್ ಆಯ್ತು ಬೊಬ್ಬೆ ನಾವು ತೋಟಕ್ಕೆ ಬಂದದಕ್ಕೆ.
ಎರಡು ಗೇರು ಬೀಜ ತೆಗಿಯುವ, ಇದು ಹಸಿ ಮಾತ್ರ. ಅದದು ಇದು ಸಹ ತಾಗ್ತದೆ ಕೈಗೆ, ತಾಗಿದ್ರೆ ಮತ್ತೆ ಗಾಯ ಆಗ್ತದೆ. ಅಂದ್ರೆ ಒಂದು ಕಜ್ಜಿ ಕಜ್ಜಿ ಬೀಳ್ತದೆ. ಅದು ಮೇಲೆ ಉಂಟು, ಮತ್ತೊಂದು ಮಾಡಿದ್ರೆ ಒಳ್ಳೆ ಉಂಟು. ನಮ್ಗೆ ಅದು ಸದ್ಯಕ್ಕೆ ಸಾಕು. ಸಾಕಲ್ಲ?
ಸಾಕು, ಎರಡು ಸಾಕು.
ಎರಡು ಮೂರು ತೆಗೆದೆ ಸಾಕು, ಇಲ್ಲದ ಅದು ತಾಗ್ತದೆ ಕೈಗೆ. ಎಲ್ಲ ಮುಗೀತು, ಇದರಲ್ಲಿ ಬೀಜ ಆಯ್ತು ಸ್ವಲ್ಪ.
ಒಂದು ಅಂಬಟೆ ತೆಗಿತೇನೆ, ಚಿಕ್ಕದು ಸಾಕು. ಅಂಬಟೆ, ಅಮಟೆಕಾಯಿ ಅಂತ ಹೇಳ್ತೀರಲ್ಲ ನೀವು, ಅದುವೇ ಇದು. ನಾವು ಅಂಬಟೆ ಅಂತ ಹೇಳುದು. ಸ್ವಲ್ಪ ತಿನ್ನುವ, ತುಂಬಾ ಟೈಮ್ ಆಯ್ತು. ಅವತ್ತೆಲ್ಲ ಕದ್ದಿ ಎಲ್ಲ ತಿಂದದುಂಟು ಇದನ್ನು. ಈಗ ಕದ್ದಿಗುಳ್ಳ ತಿನ್ಲಿಲ್ಲ, ಇದೇ ತೋರಿಸಿ ತಿನ್ನಿತು ನೋಡಿ. ಅಂಬಟೆ ತಿನ್ನುದು ನೋಡಿ, ಅಂಬಟೆಯನ್ನು ಉಪ್ಪಿನ ಜೊತೆ ತಿನ್ನುವುದೇ ಒಂದು ಟೇಸ್ಟ್. ಅಂಬಟೆ ಉಂಟಲ್ಲ, ಚಿಕ್ಕದಿರುವಾಗ ಮಾತ್ರ ಹುಳಿ, ದೊಡ್ಡದಾಗುವಾಗ ಮಾವಿನ ಹಣ್ಣು ಉಂಟಲ್ಲ ಅದೇ ರೀತಿ. ಮೊನ್ನೆ ಒಬ್ರು ಕೇಳ್ತಾ ಇದ್ರು, ಇದು ಗೋಡಂಬಿ ಹೇಗೆ ಆಗುದು ತೋರಿಸಿ, ಈಗ ನಮ್ಮಲ್ಲೆಲ್ಲ ಗೇರು ಹಣ್ಣು ಎಲ್ಲ ಆಗ್ತದಲ್ಲ, ಅವರಿಗೆ ನೋಡ್ಲಿಕ್ಕೆಲ್ಲ ಸಿಗುದಿಲ್ಲ ಅಂತೆ. ಹಾಗೆ ಅದಕ್ಕೋಸ್ಕರ ನಿನ್ನೆ ಇದು ಯಾರಿಗೆ ಗೊತ್ತಿಲ್ಲ ನೋಡಿ, ಅವರಿಗೆ ಸಹ ಗೊತ್ತಾಗ್ಲಿ. ಹಾಗೆ ನಿಮ್ಗೆ ಗೊತ್ತಿದ್ದವರಿಗೆ ಹೇಗೋ ಗೊತ್ತಿರ್ತದಲ್ಲ ಗೋಡಂಬಿ ಹೇಗೆ ಆಗುದು ಅಂತ ಹೇಳಿ. ಹಾಗೆ ನಿಮ್ಗೆ ತೋರಿಸುವ ಹೇಗೆಲ್ಲ ಗೋಡಂಬಿ ಆಗ್ತದೆ ಅದನ್ನೆಲ್ಲ ನಿಮ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳುವ. ಇದು ಹಸಿ ಗೇರು ಹಣ್ಣಿನ ಬೀಜ, ಗೇರುಕಾಯಿಯ ಬೀಜ ಅಲ್ಲ, ಗೇರು ನೋಡಿ.
ಗೇರು ಬೀಜ
ಇಲ್ಲಿ ಗೇರು ಹಣ್ಣು ಆಗುದು ನೋಡಿ, ಇಲ್ಲಿ ಚಿಕ್ಕದು ಕಾಣ್ತಾ ಉಂಟಲ್ಲ,
ಇದೇ ದೊಡ್ಡದಾಗಿ ಆಗುದು ಹಣ್ಣು.
ಇಲ್ಲಿ ದೊಡ್ಡದಾಗುವಾಗ ಹಣ್ಣಾಗ್ತದೆ ಕೆಂಪಿದು. ಇದು ಗೇರು ಬೀಜ ನೋಡಿ ಹೀಗೆ
ಈ ಕೈಗೆ ತಾಗಿದ್ರೆ ಉಂಟಲ್ಲ, ಇದು ಆಗ್ತದೆ ಕಜ್ಜಿ ಕಜ್ಜಿ ಎಲ್ಲ ಸಿಪ್ಪೆ ಎಲ್ಲ ಹೋಗ್ತದೆ.
ಕೈದೆಲ್ಲ ಕೈದು ಸಿಪ್ಪೆಲ್ಲ ಹೋಗ್ತದೆ. ಭಾರಿ ಜಾಗೃತಿ ಆಗಿರ್ಬೇಕು ಮುಖಕ್ಕೆ ಇದಕ್ಕೆಲ್ಲ ಹಾಕುವಾಗ.
ಮುಖವೆಲ್ಲ ರಟ್ಟಿದ್ರೆ ಉಂಟಲ್ಲ ಗಾಯ ಆಗ್ತದೆ.
ಫುಲ್ ಕಜ್ಜಿ. ಮತ್ತೆ ಇದ್ರ ಒಳಗೆದು ಪಾಯಸ,
ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಂಡ್ರೆ ಒಳ್ಳೇದು ಕೈಗೆ, ತೆಂಗಿನ ಎಣ್ಣೆ. ಅಷ್ಟು ಬೇಗ ಎಂತ ಆಗುದಿಲ್ಲ.
ಇದ್ರ ಒಳಗೆದು ಪಾಯಸ, ಕರಿ ಪದಾರ್ಥ, ರೆಸಿಪಿ ಬೇರೆ ಬೇರೆ ಮಾಡ್ತಾರೆ. ಇದು ಹಸಿ ಗೇರು ಬೀಜದ ಒಳಗಿರುದು. ಇದೇ ಒಣಗಿದ ಗೇರು ಬೀಜ ಉಂಟಲ್ಲ, ಅಲ್ಲಿ ಉಂಟು ಒಣಗಿದ ಗೇರು ಬೀಜ ಉಂಟಲ್ಲ, ಅದುವೇ ಗೋಡಂಬಿ ಆಗುದು.
ಹೂವಲ್ಲಿ ಉಂಟು,
ನಿಮ್ಗೀಗ ಅಂಗಡಿಯಲ್ಲಿ ಶೆಕ್.
ಮೀನು ಅಂತೇಳಿ ಬಂದದ್ದು, ಮೀನು ಅಂತೇಳಿ ಬಂದದ್ದು.
ತಿನ್ನು ತಿನ್ನು, ಮತ್ತೆ ಮುಖದಲ್ಲಿ ಕಜ್ಜಿ ಆಗ್ಲಿ ನಿನ್ಗೆ ಆಯ್ತು.
ಮೀನು
ಇದು ಡ್ರೈ ಗೇರು ಬೀಜ ಬರ್ತಲ್ಲ, ಅದ್ರೊಳಗಿದ್ದೆ ಗೋಡಂಬಿ ಆಗುದು ನಿಮ್ಗೆಲ್ಲ ನೋಡಿ. ಇದು ಹಸಿ ನೋಡಿ, ಇದು ಡ್ರೈ ಇದ್ರೆ ಡ್ರೈ ಇರ್ತದೆ. ಇದು ಮತ್ತೆ ಕೈಗೆ ಮಾತ್ರ ಭಾರಿ ಜಾಗ್ರತೆ ಆಗಿರ್ಬೇಕು.
ಗ್ಲೌಸ್ ಹಾಕಿ ತೆಗಿಬೋದು, ನಾನು ಸ್ವಲ್ಪ ತಂದದಷ್ಟೇ. ಈಗ ತೆಂಗಿನ ಎಣ್ಣೆ ಎಲ್ಲ ಹಚ್ಚಿ, ಆದರೆ ಎಂತ ಆಗುದಿಲ್ಲ.
ಒಳ್ಳೆ ರುಚಿ ಇರ್ತದೆ ಮತ್ತೆ ಇದದ್ದು ಪದಾರ್ಥ ಎಲ್ಲ.
ಹೌದು ನೋಡಿ, ಇದನ್ನು ತೆಗಿಬೇಕು. ಇದನ್ನು ಮರ ಎಂತ ಮರ ಎಂತ ಸೊನೆ ಸೊನೆ ತೆಗಿಬೇಕು, ಮರ ಅಂತ ಹೇಳುದು.
ಸೊನ್ನೆ ಸೊನ್ನೆ ಸೊನ್ನೆ
ಸೊನೆನೆಲ್ಲ ತೆಗಿಬೇಕು, ತೆಗೆದು ತಿನ್ಲಿಕ್ಕೆ ಆಗ್ತದೆ.
ಸೊನ್ನೆ ಅಂತ ಹೇಳಿದ್ರೆ ಅದು ನೋಡಿ,
ಅದರ ಎಣ್ಣೆ
ಎಣ್ಣೆ ಎಲ್ಲ ಇರ್ತದೆ. ಅದು ತುಂಬಾ ಇದು ಎಂತ
ಇದೆಲ್ಲ ಅದೆಲ್ಲ
ತುಂಬಾ ಇದು ಅಂತ ಹೇಳಿದ್ರೆ ಕಜ್ಜಿ ಎಲ್ಲ ಆಗುದು.
ಬಾಯೆಲ್ಲ
ಇದನ್ನು ತಿನ್ಲಿಕ್ಕೆ ಆಗ್ತದೆ ನೋಡಿ, ಸ್ವಲ್ಪ ಕೂಡ ಇದಿರ್ಬಾರ್ದು ಅಂತ. ಅದ್ರ ಸೊನ್ನೆ ಇದ್ರೆ ಮಾತ್ರ ಫುಲ್ ಕಜ್ಜಿಯೇ.
ಕಜ್ಜಿ ಆಗ್ತದೆ ಅಂತ.
ನಿಮ್ಗೆ ಎಲ್ಲಿಯಾದ್ರೂ ಸಿಕ್ಕಿದ್ರೆ ಈ ರೀತಿ ಒಮ್ಮೆ ನೀವು ತೆಗೆದು ತಿನ್ನಿ.
ಅದರ ಇದು ಇರ್ಬೋದು ಮತ್ತೆ.
ಗೋಡಂಬಿ ಟೇಸ್ಟ್ ಬೇರೆ, ಇದು ಈ ಟೇಸ್ಟ್ ಬೇರೆ.
ಹಾಂ.
ನಂಗೆ ಸಾಕು. ಈ ಟೇಸ್ಟ್ ಬೇರೆ, ಗೋಡಂಬಿ ಟೇಸ್ಟ್ ಬೇರೆ. ಇದು ಹಸಿ ಹಸಿ ಟೇಸ್ಟ್, ಭಾರಿ ಒಳ್ಳೆ ರುಚಿ.
ರುಚಿ ಉಂಟಲ್ಲ, ನನಗೆ ಪಾಯಸ ಮಾಡ್ಲಿಕ್ಕೆ ಉಂಟು ಇದದ್ದು.
ರುಚಿ ಉಂಟು. ಇವರು ಚಿಕ್ಕರುವಾಗೆಲ್ಲ ತಿಂತಿದ್ರಂತೆ ಶಾಲೆಯಲ್ಲಿ ಹಾಗೆ.
ಅದನ್ನು ಎಂತ ಮಾಡೋದು ನಾವು ಈಗ ತಿನ್ನೋದಲ್ಲ, ಕತ್ತಿ ಇಲ್ಲ ಅಲ್ಲ. ಈಗ ಬೀಜ ಇರ್ತದೆ. ಈ ಬೀಜವನ್ನು ಈ ಸಿಮೆಂಟದಲ್ಲಿ ಇದಿತ್ತು, ಒಂದು ಬಾವಿ ಇತ್ತು ನಾವು ಶಾಲೆ ಹೋಗುವಾಗ. ಆ ಬಾವಿಯಲ್ಲಿ ಸಿಮೆಂಟ್ ಒಂದು ದರ ಇದಿತ್ತು, ಅದು ಕಲ್ಲು ಕಲ್ಲು ಹೊಯ್ಗೆ ಹೀಗೆ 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 ಮಾಡುದು. ಹೀಗೆ ಮಾಡಿದಾಗ ಇಲ್ಲಿಂದೆಲ್ಲ ಪ್ಲೇಸ್ ಹೋಗ್ತದೆ. ಇಲ್ಲಿ ಇದರ ಬೀಜ ಸಿಗ್ತದೆ, ಅದನ್ನು ತೆಗೆಯುವುದು, ಎಲೆಯಲ್ಲಿ ಉಜ್ಜುವುದು, ತಿನ್ನುದು.
ತೆಗೆದು ತಿನ್ನೋದು ಹಾಗೆ ಹಾಗೆ ಮಾಡ್ತಿದ್ರು.
ಹ್ಮ್ ಹ್ಮ್.
ಹಾಗೆ ಮತ್ತೆ ನಿಮ್ಗೆ ಎಲ್ಲಾದ್ರೂ ಈ ರೀತಿ ಹಸಿ ಸಿಕ್ಕಿದ್ರೆ ಬಾರಿ ತಿನ್ನಿ, ಬಾರಿ ಜಾಗೃತಿಯಾಗಿರಿ. ಮತ್ತೆ ತಿಂದು ಈ ಹಳ್ಳಿ ಮಗಳು ಹಳ್ಳಿ ಮಗಳು ಮತ್ತೆ ಅಮ್ಮ ಸೇರಿ ಹೇಳಿದ್ರು ಅಂತ ಹೇಳಿ ತಿಂದು ಉಂಟಲ್ಲ, ಇಲ್ಲೆಲ್ಲ ಮತ್ತೆ ಕಜ್ಜಿ ಆಗ್ಬೋದು ನಿಮ್ಮದು.
ಅದನ್ನೇ ಸೊನೆಯನ್ನೆಲ್ಲ ತೆಗಿಬೇಕು, ಇಲ್ಲಾಂದ್ರೆ ಅದು ಕಜ್ಜಿ ಆಗ್ತದೆ, ಎಂತ ಆಗುದಿಲ್ಲ.
ತೆಗಿಬೇಕು, ಕರೆಕ್ಟ್ ತೆಗ್ದು ತಿನ್ನಿ. ರುಚಿ ಸೂಪರ್. ಈ ರುಚಿ ಎಲ್ಲ ಯಾವ ಅಂಗಡಿಯಲ್ಲಿ ಸಹ ಸಿಗ್ಲಿಕ್ಕಿಲ್ಲ. ನಿಮಗೆ ಒಂದು ಡೋಂಗಿ ಆಗಿದೆ, ಅದನ್ನು ನಿಮ್ಗೆ ಹೇಳ್ಬೇಕು ಅಂತ ಇದ್ದೇವೆ. ಅದು ಎಂತ ಅಂತ ಹೇಳಿದ್ರೆ ನೋಡಿ ನೋಡಿ, ಇದು ಮೊಗ್ಗು ನಿಮ್ಗೆ ಗೊತ್ತಿರ್ಬೋದು.
ನೋಡಿ ಇದರಲ್ಲೆಲ್ಲ ಕಲರ್ ನೋಡಿ, ಎಲ್ಲ ಕಲರ್ ಮಿಕ್ಸ್ ಮಾಡಿದ್ದಾರೆ.
ಇದೊಂದು ಎಂತ ಹೇಳುದು ಅಲ್ಲ, ಇದು ನೋಡಿ ಮೊಗ್ಗು ಪ್ಯೂರ್ ಇದ್ರೆ ಸ್ವಲ್ಪ ಕೂಡ ಕಲರ್ ಇರುದಿಲ್ಲ.
ನಿಮಗೆ ಕಾಣ್ತಾ ಉಂಟಲ್ಲ ನಿಮಗೆ?
ಇದು ಇದ್ರಲ್ಲಿ ಸಹ ಸ್ವಲ್ಪ ಉಂಟು, ಅದೇ ಪ್ಯೂರ್ ಇದ್ರೆ ಉಂಟಲ್ಲ, ಇದ್ರಲ್ಲಿ ಯಾವ್ದಾದ್ರು ಒಂದು ಇಲ್ಲ ನೋಡಿ.
ಇದು ಎಲ್ಲ ಮಿಕ್ಸ್ ಮಾಡಿದ್ದಾರೆ, ಎಲ್ಲ ಕಲರ್ ನೋಡಿ ಇಲ್ಲಿ.
ಇದು ಪದಾರ್ಥಕ್ಕೆ ಹಾಕುವ ಮೊಗ್ಗು ನಿಮ್ಗೆ ಗೊತ್ತಿರ್ಬೋದು ಹೇಗೆ ಎಲ್ಲ ಮಾಡ್ತಾರೆ ನೋಡಿ ಡೋಂಗಿ ಅಂಗಡಿಯಲ್ಲಿ. ಹೀಗೆ ಕಲರ್ ಹಾಕ್ಬೇಕಾ ನೋಡಿ. ಇದೊಂದು ಎಂತ ಯಾವ ನಮೂನೆಯಲ್ಲಿ ಕಲರ್ ಹಾಕಿದ್ದಾರೆ. ಇದೊಂದು ವೇಟ್ ಜಾಸ್ತಿ ಬರ್ಲಿಕ್ಕೆ ಅಂತ ಕೆಲವರು ಹೇಳಿದ್ರು, ಮತ್ತೆ ಮತ್ತೆ ಹೇಳಿದ್ರು, ಮತ್ತೆ ಎಂತದು ಎಂತದು ಹೇಳಿದ್ರು, ಬೇರೆ ಬೇರೆ ಕಾರಣಕ್ಕೋಸ್ಕರ ಈ ರೀತಿ ಹಾಕುದಂತೆ ನೋಡಿ.
ವೇಟ್ ಜಾಸ್ತಿ ಬರ್ಲಿಕ್ಕ ಹೀಗೆ ಕಲರ್ ಇದ್ರೆ ಯಾರು ಕೂಡ ಅಂಗಡಿಯಿಂದ ತಗೊಳ್ಬೇಡಿ. ನನಗೆ ತಂದಾಗಿದೆ, ಹಾಂ ವಾಪಸ್ ನಾವು ವಾಶ್ ಮಾಡಿದ್ದೇವೆ ಚಂದ ಮಾಡಿ, ಅದು ಕೂಡ ಹೋಗುದಿಲ್ಲ ಕಲರ್.
ವಾಶ್ ಮಾಡಿ ಕೂಡ ಆಗಿದೆ, ಇದನ್ನು ರಿಟರ್ನ್ ಕೊಡ್ಲಿಕ್ಕೂ ಅಲ್ಲ ನೋಡಿ.
ತುಂಬ ಕಲರ್ ಇತ್ತು ಮೊನ್ನೆ. ಇಲ್ಲಿ ನೋಡಿ ಕಲರ್,
ನೋಡಿ ಈ ರೀತಿ ಕಲರ್ ಇದ್ರೆ ಹೇಗೆ ನಾವು ತಿನ್ನೋದು ನೋಡಿ,
ನಾವು ತೊಳೆದಿದ್ದೇವೆ ಅಂತ ಅದು ಹಾಗೆ ಕಲರ್ ಇಲ್ಲ, ಸ್ವಲ್ಪ ಹೋಯ್ತು ಕಲರ್.
ಕೈಯೆಲ್ಲ ಆರೆಂಜ್ ಆಗ್ತದೆ.
ಆರೆಂಜ್ ಆಗ್ತದೆ. ಯಾರು ಕೂಡ ಈ ರೀತಿ ಕಲರ್ ಇದ್ದರೆ ತಗೊಳ್ಬೇಡಿ. ಅವರ ಅಂಗಡಿಯವರು ವಾಪಸ್ಸೇ ಅವರಿಗೆ ಕೊಡಲಿ, ಸರಿಯಾದ ಅವರಿಗೆ ಗೊತ್ತಾಗ್ತದೆ ಕಲರ್ ಹಾಕಬಾರ್ದು ಅಂತ ಹೇಳಿ. ನೋಡಿ ಎಲ್ಲ ಕಲರ್, ತುಂಬ ಕಲರ್ ಇಟ್ಟಿದ್ದಾರೆ, ತೊಳೆದು ಹೋಗಿದೆ ಅದು.
ಈ ನಮೂನೆ ಕಲರ್ ಹಾಕ್ಬೇಕಿತ್ತ ನೀವೇ ಹೇಳ್ಬೇಕು. ನಾವೆಂತ ಮಾಡುದು, ಪ್ಯೂರ್ ಬೇಕು ಅಂತೇಳಿ ಎಲ್ಲ ಪ್ಯೂರ್ ಪ್ಯೂರ್ ಅನ್ನು ಇದು ಮಾಡುದು, ಎಲ್ಲ ಪ್ಯೂರ್ ಮಾಡುದು. ಹೀಗೆ ನೋಡುವಾಗ ನಾವು ತರುವಾಗ ಹೀಗೆ ಉಂಟು ಕಲರ್. ಅದು ನೋಡಿ ಪ್ಯೂರ್ ನಾವು ಒಬ್ಬರ ಕಡೆಯಿಂದ ತಗೊಂಡಿದ್ದೆವು ಪ್ಯೂರ್ ಆಗಿ, ಸ್ವಲ್ಪ ಕೂಡ ಕಲರ್ ಇಲ್ಲ. ಅವರ ಮನೆಯಿಂದಲೇ ಅವರು ನಮಗೆ ಕೊಟ್ಟದ್ದು ಖಾಲಿ ಸ್ಟಾರ್ ಆ ಮೊಗ್ಗು, ಅದರಲ್ಲಿ ಇದು ಅಲ್ಲಿ ಬೆಕ್ಕು ಬರ್ತಾ ಉಂಟು ಅಲ್ಲಿಂದ
ಅದು ಸ್ವಲ್ಪ ಕಪ್ಪು ಕಪ್ಪಿತ್ತು ಹೀಗೆ. ಹಾಂ, ಓಪನ್ ಉಂಟು ಅಲ್ಲಿ.
ಬರ್ಲಿ. ಹಾಗೆ ಅದರಲ್ಲಿ ಖಾಲಿ ಬ್ಲ್ಯಾಕ್ ಕಲರ್ ಮಾತ್ರ ಇದ್ದದ್ದು. ಈಗ ನೋಡಿ ಕಲರ್ ಹಾಕಿ ಹೇಗೆ ಮಾಡಿದ್ದಾರೆ, ಡೋಂಗಿ ಮಾಡಿದ್ದಾರೆ.
5 ಸರ್ತಿ ತೊಳೆದಿದ್ದೇನೆ ಇದನ್ನು, 5 ಸಲ ತೊಳೆದಿದ್ದೇನೆ.
ಈ
ಒಣಗಿಸಿಟ್ಟದ್ದು ನಾನು, ಆದರೂ ಕೂಡ ಕಲರ್ ಅಷ್ಟು ಹೋಗ್ಲಿಲ್ಲ.
ಈ ರೀತಿ ಡೋಂಗಿ ಮಾಡಿದ್ರೆ ಹೇಗೆ?
ಯಾರು ಸಹ ಅದನ್ನ ತರಬೇಡಿ, ಅಂಗಡಿಗೆ ನೋಡಿ ಕಲರ್ ಹಾಕಿದರೆ ನೋಡಿ, ಹಾಕಿದ್ರೆ ತರಬೇಡಿ, ಅಲ್ಲೇ ಬಿಟ್ಟು ಬನ್ನಿ, ಅವ್ರಿಗೆ ಗೊತ್ತಾಗುತ್ತೆ.
ನೀವು
ಅಂಗಡಿಯವರು ಸಹ ಮತ್ತೆ ತೆಕ್ಕೊಳ್ಳೋದಿಲ್ಲ ಅವರ ಕೈಯಿಂದ.
ಹೌದು, ನೀವು ಎಲ್ಲಿಯಾದ್ರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಯಾರು ತರ್ತೀರಿ ನೋಡಿ, ಅದನ್ನು ನೋಡಿ ತನ್ನಿ.
ಸ್ವಲ್ಪ ಆದರೂ ಕೂಡ ತರುದು ಬೇಡ,
ಆರೆಂಜ್ ನಮಗೆ ನಾವು ತಂದು ಇಟ್ಟಾಗಿದೆ ತುಂಬ ದಿನ.
ನನಗೆ ಗೊತ್ತೇ ಇಲ್ಲ ಅಂತ.
ನಮಗೆ ನೋಡಿ ತೊಳೆದು ನೋಡೋದು ಹೀಗೆ ಉಂಟು, ಮತ್ತೆ ತೊಳೆದು ಸಹ ಆಗಿದೆ. ಮತ್ತೆ ಆಯಿತು, ಚೈತ್ರ ನಮಗೆ ರಿಟರ್ನ್ ಕೊಡ್ಬೋದಿತ್ತಲ್ಲ ಅಂಗಡಿಗೆ ಅಂತೇಳಿ. ಜಾಗೃತಿ ಆಗಿರಿ ಯಾರಾದ್ರು ತರುವಾಗ. ಹೀಗೆ ಕಲರ್ ಹಾಕಿ ಹಣ ಮಾಡಬೇಕಾ ನೋಡಿ, ನಿಮ್ಗೆ ಗೊತ್ತಿರ್ಬೋದು ಹೇಗೆ ಡೋಂಗಿ ಮಾಡಿದ್ದಾರೆ ಕಲರ್ ಹಾಕಿ ಅಂತೇಳಿ. ಯಾಕೆ ಅಂತೇಳಿ ಈಗದು ಇದುಂಟಲ್ಲ ವಸ್ತುಗಳೆಲ್ಲ ಹಾಗೆ ಕಲ್ಲರ್.
ಎಲ್ಲ ಕಲ್ಲರೇ, ಯಾವುದು ಸಹ ಕಲರ್ ಇದ್ದದಿಲ್ಲ.
ಮತ್ತೊಂದು ನಿಮ್ಗೆ ಹೇಳಿಕ್ಕುಂಟು, ಈ ಕಲ್ಲಂಗಡಿ ಉಂಟಲ್ಲ, ನಾವೆಂತ ಮಾಡುದು, ಅಂಗಡಿಯವ್ರ ಹತ್ರ ಕೇಳುದು ನಮ್ಗೆ ಚಂದ ಕೆಂಪಿದ್ದದು ಕಲ್ಲಂಗಡಿ ಬೇಕು ಅಂತೇಳಿ. ಈಗೆಂತಾಗಿದೆ, ಕಲ್ಲಂಗಡಿಗೆ ಕಲ್ಲರ್ ಇಂಜೆಕ್ಟ್ ಮಾಡ್ತಾರೆ, ಅದು ಗೊತ್ತುಂಟ ನಿಮ್ಗೆ? ಕಲ್ಲರನ್ನು, ಆ ಕೆಂಪು ಕಲ್ಲರನ್ನು ಇಂಜೆಕ್ಷನ್ ಕೊಡ್ತಾರಂತೆ, ಒಳಗೆ ಫುಲ್ ಕೆಂಪು ಮಾಡ್ತಾರಂತೆ. ಎಂತೆಲ್ಲ ಅವಸ್ಥೆ ನೋಡಿ, ಒಂದೊಂದು ವಸ್ತು ಕೂಡ.
ನಾವು ಚಂದ ಇದ ತರುದು, ಅನ್ನು ತರುದೇ ಬೇಡ ಅಂತದ್ದು.
ನಾವೆಂತ ಮಾಡ್ತೀವಿ, ನಾವು ಅಂಗಡಿಯಲ್ಲೆಲ್ಲ ಕೇಳುದು, ಮಾರ್ಕೆಟಲ್ಲಿ ರೋಡ್ ಸೈಡಲ್ಲಿ ಎಲ್ಲ ಹೋದ್ರೆ ನಮಗೆ ಕೆಂಪು ಕಲರ್ ಇದು ಬೇಕು ಅಂತೇಳಿ. ಅವ್ರು ಕಟ್ ಮಾಡಿ ಕೂಡ ಕೆಲವೊಂದು ತೋರಿಸ್ತಾರೆ, ಕೆಂಪು ಕಲರ್ ತಂದು ಈ ರೀತಿ ಕಲರ್ ಇಂಜೆಕ್ಟ್. ನನಗೊಬ್ರು ಹೇಳಿಯೇ ಗೊತ್ತಾದದ್ದು, ಕಲರ್ ಹೀಗೆ ಮಾಡಿ ಕಲರ್ ಇಂಜೆಕ್ಟ್ ಮಾಡ್ತಾರೆ. ಎಂತೆಲ್ಲ ನೋಡಿ ಅವಸ್ಥೆ ನೋಡಿ. ಈಗದು ಪ್ರತಿಯೊಂದು ವಸ್ತು ತರಕಾರಿಗಳು ಇನ್ನು ನಾವು ಮನೆಯಲ್ಲೇ ಬೆಳೆಸಬೇಕಾದ ಪರಿಸ್ಥಿತಿ ಇನ್ನು ಫ್ಯೂಚರಲ್ಲಿ ಬರ್ತದಾ ಅಂತೇಳಿ ಆಗುದಿಲ್ಲ. ಕಲರ್ ಯುಗ, ಕಲರ್ ಯುಗ ಆಗಿ ಹೋಗಿದೆ, ಎಲ್ಲ ಕಲರ್ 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 ಕಲರ್
ನಮಗೆ ನೋಡಿ ಡೋಂಗಿ ಆಯಿತು, ಡೋಂಗಿ ಆಗಿದೆ.
ಡೋಂಗಿ ಆಗಿದೆ ಈಗ.
ಅಷ್ಟು ಕಷ್ಟ ಆದರೆ ಕೂಡ ಹಣ ಮಾಡ್ಬೇಕಂತೇಳಿ ಮಾಡುವುದು ಎಂತ ಅಂತ ನಮಗೆ ಗೊತ್ತಿಲ್ಲ. ಅದು
ನಾವು ಯಾವುದೊಂದು ವಸ್ತು ಯಾರಿಗಾದ್ರು ಕೊಡುವಾಗ ಅದು ಪ್ಯೂರ್ ಆಗಿರ್ಬೇಕು, ಡೋಂಗಿ ಮಾಡಿ ಕೊಡಬಾರ್ದು. ಈ ರೀತಿಯಾಗಿ ನಮಗೆ ಈಗ ಎಂತ ಮಾಡ್ಲಿಕ್ಕಿಲ್ಲ.
ಇವರು ಗೊತ್ತಿದ್ದು ಸಹ ಅವರು ಕೊಡುದು, ಇದು ಗೊತ್ತಿದ್ದೇ ಕೊಡುದು ಅವರು. ಕಲರ್ ಹಾಕಿ ಕೊಡು.
ನಿಮ್ಮ ಕಲ್ಲರ್ ಕೈ ಆಗಿದೆ, ಕೈ ಕಲರ್ ಆಗಿದೆ.
ಕಲರ್ ಆಗಿದೆ. ಮತ್ತೆ 5 ಸರ್ತಿ ತೊಳೆದಿದ್ದೇನೆ ಇದನ್ನು.
ನಾನು ಉಲ್ಟಾ ಹೇಳ್ತಿದ್ದೇನೆ, ಕಲ್ಲರ್ ಕೈ ಆಗಿದೆ ಅಂತ ಹೇಳ್ತಿದ್ದೇನೆ, ಉಲ್ಟಾ ಕಲ್ಲರ್ ಕೈ ಆಗಿದೆ ಅಂತ ಹೇಳ್ತಿದ್ದೇನೆ, ಕೈ ಕಲರ್ ಆಗಿದೆ ಅಂತ ಹೇಳ್ಬೇಕು. ನಿಮ್ಗೆ ಸಹ ಹಾಗೆ ಆಗಿದೆ ಉಲ್ಟಾ ಪಲ್ಟಾ ಅಂದ್ರೆ? ಹಾಗೆ ಬಾಯಿ ಮಾತಾಡುವಾಗ ಬಂದೇ ಬಂದಿರ್ತದೆ ಕೆಲವರಿಗೆ ಒಬ್ರು. ನಂಗೆ ಅದೇ ರೀತಿ ಬೇರೆ ಬೇರೆ ಆಗಿದೆ, ಕಲರ್ ಕೈ ಆಗಿದೆ, ಕೈ ಕಲರ್ ಆಗಿದೆ, ಹಾಗೆ ಆಗ್ಬೇಕು. ಇಲ್ಲಿ ಕಲರ್ ನೋಡಿ, ಇಲ್ಲಿ ರೆಡ್ ಆಗಿದೆ, ಇದರದ್ದು ತಾಗಿ ಇದನ್ನು ಈಗ ಮುಟ್ಟಿ.
ಕೈ ಕಲ್ಲರು. ಇದನ್ನು
ಇನ್ನೀಗ ನಂಗೆ ಸ್ವಲ್ಪ ಇದಾಗಬೇಕು, ಬಾಸ್ಮತಿ ರೈಸ್ ಎಲ್ಲ ತರ್ಲಿಕ್ಕೆ ಉಂಟು, ಇನ್ನು ಅಲ್ಲಿ ಸಿಗುವ. ಹಾಗೆ ಅಮ್ಮ ಅಕ್ಕಿ ತಗೊಳ್ತಿದ್ದಾರೆ.
ಇದು ತಕೊಂಡಿದ್ದೇನೆ ಎಂತಾದ್ರು ಗಂಧಸಾಲೆ 100 ರೂಪಾಯಿ ಕೆಜಿಗೆ. ಸೋನಾ ಮಸೂರಿ ಅಕ್ಕಿ ಉಂಟು 58. ಮತ್ತೆ ಸೋನಾ ಮಸೂರಿ ಸ್ಟೀಮ್ ಅಕ್ಕಿ.
ಇದೆಂತ ಸ್ಟೀಮ್ ಅಕ್ಕಿ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತುಂಟಾ? ಸೋನಾ ಮಸೂರಿ ಸ್ಟೀಮ್ ಅಕ್ಕಿ
ಊಟ ಮಾಡ್ಲಿಕ್ಕೆ ಎಂತಕ್ಕೆ ಗೊತ್ತಿಲ್ಲ, ಊಟ ಮಾಡ್ಲಿಕ್ಕೆ ಪಲಾವ್
ಗೊತ್ತಿಲ್ಲ, ಪಲಾವಿಗೆ ಅಂತ. ತೂಕ ಮಾಡುತ್ತಿದ್ದೇನೆ, ತೂಕ ಮಾಡ್ತಿದ್ದೇವೆ. ಅಕ್ಕಿ ತಂದು ಇಲ್ಲೇ ತೂಕ ಮಾಡಿದ್ರೆ ಆಯ್ತು. ನೋಡಿ, ಕುಚ್ಚಲಕ್ಕಿಗೆ 54 ರೂಪಾಯಿ ಉಂಟು ಒಂದು ಕೆಜಿಗೆ.
ನೋಡಿ ದೋಸೆ ಅಕ್ಕಿ ತಕೊಂಡಿದ್ದೇನೆ 46 ರೂಪಾಯಿ ಕೆಜಿಗೆ. ಮತ್ತೆ ಬೇರೆ ಕಡೆ ಎಷ್ಟು ಉಂಟಂತ ಗೊತ್ತಿಲ್ಲ, ಒಳ್ಳೆದುಂಟು ಇದು.
ದೋಸೆ ಅಕ್ಕಿ.
ಎಂತ ತಗೊಳ್ಳೋದು ಈಗ? ಹುಡುಕಿದ್ದು ಹುಡುಕಿದ್ದು ಸಿಗೋದಿಲ್ಲ.
ಹಾ.
ಸೋಪ್ ಬೇಕಿತ್ತು, ಸೋಪ್.
ಎಂತ ಉಂಟು ನೋಡುದು.
ಇನ್ನು ಎಂತ ಉಂಟು ನೋಡ್ಬೇಕು. ಇನ್ನು ತಗೊಂಡ್ರೆ ರಪ್ಪ ರಪ್ಪ ಮನೆಗೆ ಹೋಗುದು. ಸ್ವಲ್ಪ ಸ್ವಲ್ಪ ತಗೊಂಡಿದ್ದೇವೆ, ನೋಡುವ ಇನ್ನೆಂತ ಉಂಟು ತಗೊಳ್ಳಿಕ್ಕೆ ಅಂತ ಹೇಳಿ.
ಬೇರೆ ಬೇರೆ ಐಟಮ್ ಉಂಟು.
ಬೇಕಿಂಗ್ ಸೋಡಾ ಅಂತ ತಗೊಂಡಿದ್ದೇವೆ.
ಅದು ಬೇಕಿತ್ತು, ಇಲ್ಲದ್ರೆ ಹಾಳಾಗ್ತದೆ. ಇದು ಲೂಸ್ ಎಲ್ಲ ತಂದ್ರೆ ಗಟ್ಟಿ ಉಂಟಲ್ಲ, ಹಾಳಾಗುದಿಲ್ಲ ಬೇಗ.
ಇದು ಗಟ್ಟಿ ಪ್ಯಾಕ್ ಇರ್ತದಲ್ಲ, ಹಾಳಾಗುದಿಲ್ಲ.
ಡೇಟ್ ಕೂಡ ಉಂಟು 2 ವರ್ಷ ಅಲ್ವಾ?
ಒಂದು ವರ್ಷ ಉಂಟು.
ಒಂದು ವರ್ಷವಾ?
2025 ತನಕ.
ಹ್ಮ್.